ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ರಾಜಕೀಯ ತ್ರಿಶಕ್ತಿ ಕೇಂದ್ರಗಳು, ಇನ್ನೊಂದು ಡಿಕೆಶಿಗೆ ಗುರುಬಲ ಚನ್ನಪಟ್ಟಣದಿಂದ ಸ್ಪರ್ಧೆ. ಈ ಎರಡು ವಿಚಾರ ಕುರಿತಂತೆ ಒಂದಷ್ಟು ಚರ್ಚೆಗಳು, ಒಂದಷ್ಟು ಮಾಹಿತಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವಂಥದ್ದು ಈ ವಿಶೇಷ ಕಾರ್ಯಕ್ರಮ. ಏನದು ಯಶವಂತಪುರ ಕ್ಷೇತ್ರದೊಳಗೆ ರಾಜಕೀಯದ ತ್ರಿಶಕ್ತಿ ಕೇಂದ್ರಗಳು ಅಂದರೆ ಏನು? ತ್ರಿಶಕ್ತಿ ಕೇಂದ್ರಗಳು, ಮೂರು ಶಕ್ತಿ ಕೇಂದ್ರಗಳು ಯಾವುವು ಅನ್ನುವಂಥದ್ದು ಹಲವರಿಗೆ ಒಂದಷ್ಟು ಚರ್ಚೆಗೆ ಅವಕಾಶವಾಗ್ತಾ ಇರಬಹುದು. ಯಶವಂತಪುರ ಕ್ಷೇತ್ರದೊಳಗೆ JDS, BJP, Congress ಮೂರು ಪಕ್ಷಗಳು ಒಂದಲ್ಲ ಒಂದು ರೀತಿಯೊಳಗೆ ಇತ್ತು. JDSಗೆ ಅಷ್ಟಾಗಿ ಅಧಿಕಾರ ಸಿಕ್ಕಿರಲಿಲ್ಲ. ಆದರೆ ವಿಧಾನಸಭೆಯ ಚುನಾವಣೆ ಒಳಗೆ ಪ್ರತಿ ಚುನಾವಣೆಯಲ್ಲಿಯೂ ಕೂಡ ಅಧಿಕ ಮತಗಳನ್ನು ಪಡಿತಾ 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 ಹೋಗ್ತಾ ಇತ್ತು. ಆದರೆ ಯಾವುದೇ ಒಂದು ಶಕ್ತಿ ಇರಲಿಲ್ಲವೇನೋ, ಆದರೆ ಮತಗಳ ಎಣಿಕೆ, ಮತಗಳ ಗಳಿಕೆ ಜಾಸ್ತಿ ಆಗ್ತಾ ಇತ್ತು. ಕಾಂಗ್ರೆಸ್ನಿಂದ ST Somashekar ಕಾಂಗ್ರೆಸ್ನಲ್ಲಿದ್ದು ಶಾಸಕರಾದಾಗ, ಶಾಸಕರಾಗುವ ಮುನ್ನವೂ ಕೂಡ ಕಾಂಗ್ರೆಸ್ ಅತ್ಯಂತ ಬಲಾಢ್ಯವಾಗಿತ್ತು. ಅದಕ್ಕೆ ಶೆಡ್ ಹೊಡೆಯುವ ರೀತಿಯೊಳಗೆ ಭಾರತೀಯ ಜನತಾ ಪಕ್ಷವೂ ಕೂಡ ನಡೀತಾ ಇತ್ತು. ನಂತರ ಕಾಂಗ್ರೆಸ್ನಿಂದ BJPಗೆ ಸೇರಿಕೊಂಡಂತಹ ಸೋಮಶೇಖರ್ ಅವರು BJPಯ ಶಕ್ತಿ ಮತ್ತಷ್ಟು ವೃದ್ಧಿ ಆಯಿತೇನೋ ಅನ್ನುವಷ್ಟರ ಮಟ್ಟಿಗೆ ಆಯಿತು. ಕಾಂಗ್ರೆಸ್ಸಿನ ಶಕ್ತಿ ಕ್ಷೀಣಿಸ್ತಾ ಹೋಯಿತು. ಕಾಂಗ್ರೆಸ್ನೊಳಗೆ ಎಲ್ಲರೂ ಸೋಮಶೇಖರ್ ಪರವಾಗಿಯೇ ಇದ್ದುಬಿಟ್ಟಿದ್ದಾರೆ ಅನ್ನುವಂಥ ವಾತಾವರಣ ಕ್ರಿಯೇಟ್ ಆಗಿ ಕಾಂಗ್ರೆಸ್ನ ಶಕ್ತಿ ಇಲ್ವೇನೋ ಅನ್ನುವಂಥ ರೀತಿ ಒಳಗೆ ಕೆಲವೊಬ್ಬರು ಶಕ್ತಿಯನ್ನು ಇದೆ ಇದೆ ಅಂತ ತೋರಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಿದರು. ಪ್ರಸ್ತುತ ವಿಧಾನಸಭೆಯ ಚುನಾವಣೆ ಮುಗೀತು, ಲೋಕಸಭೆಯ ಚುನಾವಣೆ ಮೊನ್ನೆ ಮುಗೀತು, ವಿಧಾನ ಪರಿಷತ್ತಿನ ಚುನಾವಣೆಯೂ ಕೂಡ ಆಗೋಯಿತು. ಇದೆಲ್ಲ ಆದಮೇಲೆ ಎಲ್ಲೋ ಒಂದು ಕಡೆ ಯಶವಂತಪುರ ಕ್ಷೇತ್ರದೊಳಗೆ ರಾಜಕೀಯದ ತ್ರಿಶಕ್ತಿ ಕೇಂದ್ರಗಳು ಬಲಾಢ್ಯವಾಗಿ ಬೇರೂರುತ್ತಾ ಇದೆ. ಯಾವುದದು? ಭಾರತೀಯ ಜನತಾ ಪಕ್ಷ ತನ್ನ ಶಕ್ತಿಯನ್ನು ಮುಂದುವರಿಸಿಕೊಂಡು ಹೋಗುವಂಥ ಪ್ರಯತ್ನವನ್ನು ಮಾಡ್ತಾ ಇರೋಂಥ ಸಂದರ್ಭದೊಳಗೇ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾದಂಥ ಶೋಭಾ ಕರಂದ್ಲಾಜೆ BJPಯ ಒಂದು MP ಸ್ಥಾನ BJPಗೆ ಯಥಾ ಪ್ರಕಾರ ಮುಂದುವರೆದಿದ್ದರ ಫಲವಾಗಿ BJP ತನ್ನ ಶಕ್ತಿಯನ್ನು ಉಳಿಸ್ಕೋತು. JDS BJP ಜೊತೆ ಸೇರಿ BJPಯನ್ನು ಆಯ್ಕೆ ಮಾಡುವಲ್ಲಿ ಶ್ರಮ ವಹಿಸ್ತಾದರೂ ಕೂಡ JDSಗೆ ಯಾವುದೇ ಅಧಿಕಾರದ ಬಲ ಇರಲಿಲ್ಲ.
ಕೇವಲ ಯಾವುದೋ ಒಂದು ಆಧಾರದ ಮೇಲೆ ಅದು ಪ್ರತಿ ವಿಧಾನಸಭಾ ಚುನಾವಣೆಯಲ್ಲಿಯೂ ಕೂಡ ಮತಗಳ ಗಳಿಕೆಯನ್ನು ಜಾಸ್ತಿ ಮಾಡ್ತಾ ಹೋದರೂ ಕೂಡ ಅಧಿಕಾರವಿಲ್ಲದೆ ಒಂದಷ್ಟು ಸೊರಗಿ ಹೋಗಿತ್ತು. ಈಗ ವಿಧಾನ ಪರಿಷತ್ತಿನ ಸದಸ್ಯರಾಗಿ TN ಜವರಾಯಗೌಡರು ಆಯ್ಕೆ ಆದ ಮೇಲೆ JDSಗೆ ಒಂದಷ್ಟು ಗರಿಗೆದರಿದ ವಾತಾವರಣ ಉಂಟಾಗಿದೆ. ಹಾಗಾಗಿ TN ಜವರಾಯಗೌಡರು ಕೂಡ ವಿಧಾನಸೌಧದ ಮೆಟ್ಟಿಲನ್ನು ಅಧಿಕೃತವಾಗಿ ಹತ್ತುವುದರ ಮೂಲಕ ವಿಧಾನ ಪರಿಷತ್ತಿಗೆ ಹೋದ ಹಿನ್ನೆಲೆ ಒಳಗೆ JDSಗೂ ಕೂಡ ಒಂದು ಶಕ್ತಿ ಬಂದಂತಾಯಿತು. ಒಂದು ಕಡೆ ಭಾರತೀಯ ಜನತಾ ಪಕ್ಷದ ಶಕ್ತಿ, ಮತ್ತೊಂದು ಕಡೆ JDSನ ಶಕ್ತಿ. ಹಾಗಾದ್ರೆ ಇನ್ನೊಂದು ಶಕ್ತಿ ಯಾವುದು? ಆ ಇನ್ನೊಂದು ಶಕ್ತಿ ST Somashekar R Congress. ಅರೆ, ಇದೇನಿದು? ST Somashekar R Congress, ST Somashekar bar Congress, ಏನಿದು? ಹೌದು, ಕಾಂಗ್ರೆಸ್ಗೆ ಅಧಿಕೃತವಾಗಿರ್ತಕ್ಕಂಥ ಒಂದಷ್ಟು ಜನ ನಾಯಕತ್ವವನ್ನು ವಹಿಸಿಕೊಂಡಿದ್ದರು ಕೂಡ ವಹಿಸಿಕೊಂಡಿದ್ದರು ಅನ್ನುವುದಷ್ಟನ್ನು ಬಿಟ್ಟರೆ ಕಾಂಗ್ರೆಸ್ನ ಸಂಘಟನೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಡುವಲ್ಲಿ ಕೆಲವರು ವಿಫಲರಾದರು. ಭಾರತೀಯ ಜನತಾ ಪಕ್ಷ ಸೋಮಶೇಖರ್ ಆಯ್ಕೆಯಾಗಿ ಕೆಲ ತಿಂಗಳುಗಳಲ್ಲಿದ್ದರೂ ಕೂಡ ನಂತರದೊಳಗೆ ಸಂಪೂರ್ಣವಾಗಿ ತೊಡಗಿಸಿಕೊಂಡಂಥದ್ದು, ಈಗಲೂ ತೊಡಗಿಸಿಕೊಳ್ಳುತ್ತಾ ಇರುವಂಥದ್ದು, ಈಗಲೂ ಬಹಿರಂಗವಾಗಿ ಬೆಂಬಲಿಸ್ತಾ ಇರತಕ್ಕಂಥದ್ದು ಕಾಂಗ್ರೆಸ್ ಪಕ್ಷವನ್ನು. ಹಾಗಾಗಿ ಕಾಂಗ್ರೆಸ್ಸು ಕೂಡ ಒಂದು ಶಕ್ತಿ ಕೇಂದ್ರವಾಗಿ ರೂಪುಗೊಂಡಿದೆ ಎನ್ನುವುದಕ್ಕಿಂತ ಸೋಮಶೇಖರ್ ಅವರು ಕಾಂಗ್ರೆಸ್ಸನ್ನು ಬೆಂಬಲಿಸ್ತಾ ಇರೋದ್ರಿಂದ Somashekar R Congress, Somashekar bar Congress ಒಂದು ಶಕ್ತಿ ಕೇಂದ್ರವಾಗಿ ರೂಪುಗೊಂಡಿದೆ. ಮೂರು ಶಕ್ತಿ ಕೇಂದ್ರಗಳು ಯಶವಂತಪುರ ವಿಧಾನಸಭಾ ಕ್ಷೇತ್ರದೊಳಗೆ ಕಾರ್ಯನಿರ್ವಹಿಸೋದಕ್ಕೆ ಈಗಾಗಲೇ ಹೆಜ್ಜೆಯನ್ನು ಇಡೋದಕ್ಕೆ ಆರಂಭವನ್ನು ಮಾಡಿದ್ದಾರೆ. ಮೂರು ಶಕ್ತಿ ಕೇಂದ್ರಗಳು ತಮ್ಮದೇ ಆಗಿರ್ತಕ್ಕಂತಹ ಆಲೋಚನೆ ಒಳಗೆ ಇನ್ನು ಕೆಲವಾರು ದಿವಸಗಳೊಳಗೆ ಇಡೀ ಕ್ಷೇತ್ರದೊಳಗೆ ತಮ್ಮ ತಮ್ಮ ಛಾಪನ್ನು ಮೂಡಿಸುವುದಕ್ಕೋಸ್ಕರವಾಗಿ ಅಖಾಡವನ್ನು ಸಿದ್ಧಗೊಳಿಸುತ್ತಿದ್ದಾರೆ. ಈ ಕ್ಷೇತ್ರದ ಶಾಸಕರು ಮಾಜಿ ಸಹಕಾರ ಸಚಿವ ST Somashekar ಅವರು ಪ್ರತಿ ದಿವಸ 1-2 ಸಭೆಗಳನ್ನು ತಮ್ಮ ಕಚೇರಿಯೊಳಗೆ ಕಾರ್ಯಕರ್ತರ ಸಭೆಯನ್ನು ಕರೆದು ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಆ ಸಂದರ್ಭ ಅನೇಕರು ಮಾತನಾಡ್ತಾರೆ, ಯಾವ ಕಾರ್ಯಕರ್ತರ ಸಭೆ ಅಂತ ಕೇಳ್ತಾ ಇದ್ರು ಕೆಲವೊಬ್ಬರು. ಯಾವ ಪಕ್ಷದ ಸಭೆ? ಕಾಂಗ್ರೆಸ್ಸಲ್ಲಿ ಅಧಿಕೃತವಾಗಿಲ್ಲ, ಹಾಗಾದ್ರೆ ಸೋಮಶೇಖರ್ ಕಾರ್ಯಕರ್ತರ ಕಾಂಗ್ರೆಸ್ಸಿನ ಕಾರ್ಯಕರ್ತರ ಅಂತ. ಅದು ರಾಜಕೀಯವಾಗಿ ಯಾರು ಏನು ಬೇಕಾದ್ರೂ ಚರ್ಚೆಯನ್ನು ಮಾಡಿಕೊಳ್ಳಿ. ಸೋಮಶೇಖರ್ ಅವರು ಇಡೀ ಕ್ಷೇತ್ರದೊಳಗೆ ಅಭಿವೃದ್ಧಿಯ ದೃಷ್ಟಿಕೋನದಿಂದ, ಸಂಘಟನೆಯ ದೃಷ್ಟಿಕೋನದಿಂದ JDS ಮತ್ತು BJPಯವರು ಒಂದಾಗಿ, JDS ಕೈಯೊಳಗೆ ಒಂದು ಅಧಿಕಾರ, BJPಯವರ ಕೈಯಲ್ಲಿ ಒಂದು ಅಧಿಕಾರ ಇರುವುದರಿಂದ ಮುಂದಿನ ರಾಜಕೀಯದ ದೃಷ್ಟಿಕೋನೊಳಗೆ ಒಂದಷ್ಟು ಹೋರಾಟಗಳನ್ನು ಎದುರಿಸಬೇಕಾಗತ್ತೆ ಎನ್ನುವಂಥ ಹಿನ್ನೆಲೆಯೊಳಗೆ ಎಸ್ ಟಿ ಸೋಮಶೇಖರ್ ಅವರು ಮೇಲಿಂದ ಮೇಲೆ ಸಭೆಯನ್ನು ಮಾಡಿ ಕಾರ್ಯಕರ್ತರಿಗೆ ಹುರುಪನ್ನು, ಹುಮ್ಮಸ್ಸನ್ನು ತುಂಬಿಸುವ ಪ್ರಯತ್ನಕ್ಕೆ ನಿರತರಾಗಿದ್ದಾರೆ. ಹಾಗಾಗಿ STS R Congress, STS bar ಕಾಂಗ್ರೆಸ್ನ ಶಕ್ತಿ ಕೇಂದ್ರ ಒಂದಾದರೆ, ಇನ್ನು ಜವರಾಯಗೌಡರು ವಿಧಾನ ಪರಿಷತ್ತಿನ ಸದಸ್ಯರಾಗಿ ಅಧಿಕೃತವಾಗಿ ಪ್ರಮಾಣ ವಚನ ಸ್ವೀಕರಿಸಿದ ನಂತರೊಳಗೆ ಇಡೀ ಕ್ಷೇತ್ರಗಳಿಗೆ ಸುತ್ತುವುದರ ಮೂಲಕವಾಗಿ ಅಲ್ಲಿರುವ ಸಮಸ್ಯೆಗಳಿಗೆ ಪರಿಹಾರ ಅಥವಾ ಕೆಲವೊಬ್ಬರು ಉಂಟು ಮಾಡಿರುವ ಸಮಸ್ಯೆಗಳಿಗೆ ಒಂದಷ್ಟು ಉತ್ತರವನ್ನು ಕೊಡುವಂತಹ ಪ್ರಶ್ನೆಯನ್ನು ಮಾಡುವಂಥದಕ್ಕೆ ಸಿದ್ಧರಾಗಿದ್ದಾರೆ. ಜವರಾಯಗೌಡರಿಗೆ ಒಂದು ಅಧಿಕಾರ ಬೇಕಾಗಿತ್ತು. ಅಧಿಕಾರವೇ ಇಲ್ಲದೆ ಮಾತನಾಡುವುದಕ್ಕಿಂತ ಅಧಿಕಾರವನ್ನು ಕೈಯಲ್ಲಿ ಹಿಡಿದುಕೊಂಡು ಮಾತನಾಡುವುದರ ಮೂಲಕವಾಗಿ ಒಂದಷ್ಟು ಕೆಲಸವನ್ನು ಮಾಡೋದಕ್ಕೆ ಈಗಾಗಲೇ ಮಾಸ್ಟರ್ ಪ್ಲಾನವನ್ನು ಸಿದ್ಧಗೊಳಿಸಿಕೊಂಡಿದ್ದಾರೆ. ಅದರ ಜೊತೆಗೆ ಕೇಂದ್ರದ ಸಚಿವರಾಗಿರ್ತಕ್ಕಂಥ HD Kumaraswamy ಅವರ ಬೆಂಬಲ, ಇನ್ನೊಂದು ಕಡೆಗೆ ಮತ್ತೊಬ್ಬರು ಕೇಂದ್ರ ಸಚಿವರಾಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆ ಅವರ ಬೆಂಬಲ. ಈ ಹಿನ್ನೆಲೆಯೊಳಗೆ ಯಶವಂತಪುರ ಕ್ಷೇತ್ರದೊಳಗೆ ನಾನು ಇದ್ದೇನೆ, ನಾನು ಇರ್ತೇನೆ ಅನ್ನುವುದನ್ನು ತೋರಿಸ್ಕೊಡೋದಕ್ಕೆ JDSನ ಪರವಾಗಿ ಹೋಗ್ತಕ್ಕಂಥದ್ದು ಅದೊಂದು ಶಕ್ತಿ ಕೇಂದ್ರ. ಯಥಾ ಪ್ರಕಾರ ಭಾರತೀಯ ಜನತಾ ಪಕ್ಷ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡು ನಾವೀಗಾಗಲೇ ಶಕ್ತಿ ಇದೆ, ಶಕ್ತಿ ನಿರತರಾಗಿದ್ದೇವೆ ಅಂತ ಹೋಗ್ತಾ ಇರೋದ್ರಿಂದ, ಶೋಭಾ ಕರಂದ್ಲಾಜೆ ಕೇಂದ್ರ ಸಚಿವರಾಗಿರೋದ್ರಿಂದ ಬಹುತೇಕವಾಗಿ 8 ವಿಧಾನಸಭಾ ಕ್ಷೇತ್ರಗಳಿಂದ ಆಯ್ಕೆಯಾಗಿ ಉತ್ತರ ಲೋಕಸಭೆಗೆ ಬಂದಿದ್ದರೂ ಕೂಡ ಅವರ ಗಮನ, ಅವರ ಚಿತ್ತ ಎಲ್ಲವೂ ಕೂಡ ಯಶವಂತಪುರ ಕ್ಷೇತ್ರದ ಮೇಲಿರೋದ್ರಿಂದ ತ್ರಿಶಕ್ತಿ ಕೇಂದ್ರಗಳು ಯಶವಂತಪುರ ಕ್ಷೇತ್ರದಾಗಿ. ಆದರೆ ನಾನು ಹೇಳ್ತಕ್ಕಂಥದ್ದು, ಇವರಿವರ ಸ್ವಾರ್ಥಕ್ಕೋಸ್ಕರವಾಗಿ ಆ ಶಕ್ತಿಯ ಬಳಕೆ ಮಾಡಿಕೊಳ್ಳುವುದಕ್ಕಿಂತ ಸಾರ್ವಜನಿಕರ ಸಮಸ್ಯೆಯನ್ನು ಬಗೆಹರಿಸುವುದಕ್ಕೋಸ್ಕರ ಬಳಸಿಕೊಂಡ್ರೆ ಬಹುಶಃ ಮತದಾರನೂ ಕೂಡ ಸಂತೃಪ್ತನಾಗಿರ್ತಾನೆ. ದ್ವೇಷದ ರಾಜಕಾರಣವೋ, ಕುತಂತ್ರದ ರಾಜಕಾರಣವೋ, ಜಾತೀಯ ರಾಜಕಾರಣವೋ, ಹಣದ ರಾಜಕಾರಣವೋ ಇದೆ ಅಂಥೇಳಿ ಶಕ್ತಿಯನ್ನು ಪ್ರದರ್ಶನ ಮಾಡುವುದಕ್ಕಿಂತ ಮತದಾರ ನಿಶಕ್ತವಂತನಲ್ಲ ಅನ್ನುವಂಥದ್ದನ್ನು ಮುಂದೆ ತೋರಿಸುವುದಕ್ಕಿಂತ ಸಾರ್ವಜನಿಕರ ಜೊತೆಗಿದ್ದೇವೆ ಅಂಥೇಳಿ ನಿಮ್ಮ ಶಕ್ತಿ ಪ್ರದರ್ಶನವನ್ನು ಮಾಡಿ ಸಮಸ್ಯೆಯನ್ನು ಬಗೆಹರಿಸಿ ರಾಜಕೀಯದ ಕುತಂತ್ರಕ್ಕಾಗಿ ಶಕ್ತಿ ಕೇಂದ್ರಗಳಾಗುವಂಥದ್ದು ಬೇಡ ಅಂತ ಹಲವರ ಅಪೇಕ್ಷೆ. ಯಶವಂತಪುರ ಕ್ಷೇತ್ರದಲ್ಲಿ 3 ರಾಜಕೀಯ ಶಕ್ತಿ ಕೇಂದ್ರಗಳನ್ನು ಒಂದಷ್ಟು ಮಾತುಕತೆಯನ್ನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಇನ್ನೊಂದು, DKಶಿಗೆ ಗುರುಬಲ ಇದೆ ಅಂತ ಒಬ್ಬ ಜ್ಯೋತಿಷಿ ಹೇಳಿಬಿಟ್ಟಿದ್ದಾರೆ. ನೀವು ಮುಂದೆ ಮುಖ್ಯಮಂತ್ರಿ ಆಗುವಂತಹ ಯೋಗವೂ ಇದೆ ಎನ್ನುವಂತಹ ಮಾತುಗಳನ್ನು ಕೂಡ ಅವರಿಗೆ ಹೇಳಿದ್ದಾರಂತೆ. ಈ ಎಲ್ಲ ಹಿನ್ನೆಲೆಯೊಳಗೆ ಚನ್ನಪಟ್ಟಣದೊಂದು ಕೈ ಯಾಕೆ ನೋಡಬಾರದು ಅಂತ DK Shivakumar ಅವರು ಈಗಾಗಲೇ ಚನ್ನಪಟ್ಟಣದ ಎಲ್ಲ ದೇವಸ್ಥಾನಗಳಿಗೆ ಹೋಗಿ ದೇವರ ಮೊರೆಹೊಕ್ಕಿ ಆಗಿದೆ. ನೋಡಬೇಕೇನಾಗತ್ತೆ ಅಂತ. ಚನ್ನಪಟ್ಟಣದೊಳಗೆ HD Kumaraswamy ಅವರು ರಾಜೀನಾಮೆಯನ್ನು ಕೊಟ್ಟಲ್ಲಿ ಉಪಚುನಾವಣೆ ಆಗಬೇಕಾಗತ್ತೆ. ಉಪಚುನಾವಣೆ ಆದಾಗ ಅಭ್ಯರ್ಥಿ ಯಾರು? JDS BJPಯಿಂದ ಅಭ್ಯರ್ಥಿ ಯಾರಾಗ್ತಾರೆ? CP Yogeshwar ಆಗ್ತಾರೆ ಅಂತಕ್ಕಂಥ ಒಂದು ಕಡೆ ಆದರೆ ಯೋಗೇಶ್ವರ್ಗೆ ಕೊಡಲಿಕ್ಕೆ ಸಾಧ್ಯತೆ ಆದರೆ JDSನ ಸ್ಥಾನ ಅದು.
ಕುಮಾರಸ್ವಾಮಿ ಅವರು ಗೆದ್ದಿರ್ತಕ್ಕಂಥ ಸ್ಥಾನ JDSನವರಿಗೆ ಕೊಡಬೇಕು, BJPಯವರು ಬೆಂಬಲಿಸಬೇಕು ಅನ್ನುವಂಥ ಸಹಜವಾದಾಗ HD Kumaraswamy ಅವರು ಸಾಮಾನ್ಯ ಕಾರ್ಯಕರ್ತನಲ್ಲಿ ನಿಲ್ಲಿಸ್ತಾರೆ, ನಿಲ್ಲಿಸಲ್ಲ, ಸಾಧ್ಯನೇ ಇಲ್ಲ. ನಿಖಿಲ್ ಕುಮಾರಸ್ವಾಮಿ ಅವರು ಚನ್ನಪಟ್ಟಣದ ಅಭ್ಯರ್ಥಿಯಾಗುವ ಸಾಧ್ಯತೆಗಳು ಇದೆ ಅನ್ನುವಂಥ ಮಾತುಗಳು ಕೇಳಿಬರ್ತಾ ಇದೆ. ಈಗಾಗಲೇ ಅಮಿತ್ ಶಾ ಹತ್ರ ಮತ್ತೊಬ್ಬರ ಹತ್ರ ಈಗಾಗಲೇ ಮಾತುಕತೆಯ ಹಂತವನ್ನು ಮುಗಿಸಿ ಆಗಿದೆ ಅಂತೇಳಿ ಅಂತ. ಆದರೂ ಕೂಡ ಕೆಲವೊಬ್ಬರು ಇಲ್ಲ, ಅವ್ರಿಗೆ ಅವಕಾಶ ಇಲ್ಲ, BJPಗೆ ಕೊಡಬೇಕಾಗತ್ತೆ ಅನ್ನುವಂಥ ಮಾತುಕತೆಗಳು ನಡೀತದೆ. ಯೋಗೇಶ್ವರ ಕೊಡಿ ಅನ್ನುವಂಥದ್ದು. ಬಹುತೇಕವಾಗಿ ನಿಖಿಲ್ ಕುಮಾರಸ್ವಾಮಿಯವರು JDSನ ಅಭ್ಯರ್ಥಿ ಆಗಬಹುದು. ಹಾಗಾದರೆ ಕಾಂಗ್ರೆಸ್ನ ಅಭ್ಯರ್ಥಿ ಯಾರು? ಕಾಂಗ್ರೆಸ್ನಿಂದ ಯಾರಾದರೂ ಒಬ್ಬರು ಒಕ್ಕಲಿಗರನ್ನು ಸ್ಪರ್ಧೆ ಮಾಡಿಸ್ಬೇಕು. ಯೋಗೇಶ್ವರ್ ಪುತ್ರಿಯನ್ನೇ ಸ್ಪರ್ಧೆ ಮಾಡಿಸಿಬಿಟ್ಟರೆ ಇದು ಕೇವಲ ಸುಮ್ಮನೆ ಚರ್ಚೆಗೆ ಆಸ್ಪದವಾಗಿರುವಂಥದ್ದು. ಅಂತಹ ಕೆಲಸವನ್ನು ಮಾಡಲಾರರು ಕಾಂಗ್ರೆಸ್ ಅನ್ನುವಂಥದ್ದಿದೆ. ಎಲ್ಲೋ ಒಂದು ಕಡೆಗೆ ಚನ್ನಪಟ್ಟಣದಾಗೆ DK ಸುರೇಶ್ರವರನ್ನ ಅಭ್ಯರ್ಥಿ ಮಾಡಬೇಕು ಅಂತಿದ್ದರೂ ಕೂಡ DK ಸುರೇಶ್ರವರಿಗೆ ಕನಕಪುರವನ್ನು ತ್ಯಾಗವನ್ನು ಮಾಡಿ ಕನಕಪುರದಲ್ಲಿ ನಿಲ್ಲಿಸಿ ರಾಜಕೀಯವಾಗಿ ಈಗ ಸೋತಿರ್ತಕ್ಕಂಥದ್ದನ್ನು ಗೆಲುವಿನ ಮುಖಾಂತರವಾಗಿ ಅಣ್ಣನಿಗೆ ಕೊಡುಗೆಯಾಗಿ ನೀಡಬೇಕು, ತಮ್ಮನಿಗೆ ಕೊಡುಗೆಯಾಗಿ ನೀಡಬೇಕು ಅನ್ನುವಂಥದ್ದು DKಶಿ ಅವರ ಆಲೋಚನೆ. ಆ ಹಿನ್ನೆಲೆಯೊಳಗೆ DK Shivakumar ಅವರೇ ಚನ್ನಪಟ್ಟಣದ ಸ್ಪರ್ಧೆಯನ್ನು ಮಾಡುವಂಥದ್ದು. ಬಹುಶಃ ಜ್ಯೋತಿಷ್ಯಗಳು ಹೇಳಿದ್ದಾರಂತೆ, ಚನ್ನಪಟ್ಟಣದ ಸ್ಪರ್ಧೆಯನ್ನು ಮಾಡಿದರೆ ನೀವು ಗೆಲ್ಲುವ ಸಾಧ್ಯತೆಗಳು ಜಾಸ್ತಿ ಇದೆ, ಅದು ದೇವಮೂಲೆ, ದೇವಮೂಲೆಯಿಂದ ನೀವು ಗೆದ್ದು ಬಂದರೆ ಮುಖ್ಯಮಂತ್ರಿ ಆಗ್ತೀರಿ ಅಂಥೇಳಿ ಅಂತ ಜ್ಯೋತಿಷಿಗಳು ಹೇಳುವ ಮಾತುಗಳನ್ನು ಕೇಳಿ DK Shivakumar ಏನು ಮಾಡ್ತಾರೋ ಗೊತ್ತಿಲ್ಲ. ನಿನ್ನೆ ದೇವಸ್ಥಾನಗಳಿಗೆ ಮೊರೆ ಹೊಕ್ಕಿ ಆಗಿದೆ, ದೇವರು ಏನು ವರವನ್ನು ಕೊಟ್ಟಿದ್ದಾನೋ ಗೊತ್ತಿಲ್ಲ. DK Shivakumar ಅವರು ಚನ್ನಪಟ್ಟಣದ ಅಭ್ಯರ್ಥಿಯಾದರೂ ಆಶ್ಚರ್ಯವಿಲ್ಲ, DK Suresh ಅವರನ್ನು ಕನಕಪುರದ ಅಭ್ಯರ್ಥಿಯನ್ನಾಗಿ ಮಾಡಿದರೂ ಅಚ್ಚರಿಯಿಲ್ಲ. ಆದರೆ ಒಂದು ಸಂಗತಿ ಯೋಚನೆಯನ್ನು ಮಾಡಬೇಕಾಗತ್ತೆ. ಪ್ರಜಾಪ್ರಭುತ್ವ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ನಿಮ್ಮ ನಿಮ್ಮ ರಾಜಕೀಯಕ್ಕೋಸ್ಕರವಾಗಿ ತಾವು ಗೆದ್ದಂಥ ಕ್ಷೇತ್ರವನ್ನು ರಾಜೀನಾಮೆಯನ್ನು ಕೊಟ್ಟು ಮತ್ತೆ ಉಪಚುನಾವಣೆಯನ್ನು ಮಾಡಿಸುವಂಥದ್ದು, ಇಲ್ಲ ಲೋಕಸಭೆಗೆ ಎರಡೆರಡು ಮೂರು ಮೂರು ಎರಡು ಕ್ಷೇತ್ರಗಳ ಸ್ಪರ್ಧೆಯನ್ನು ಮಾಡುವಂಥದ್ದು, ಎರಡು ಕಡೆ ಗೆದ್ದರೆ ಒಂದು ಕಡೆಗೆ ರಾಜೀನಾಮೆಯನ್ನು ಕೊಡುವಂಥದ್ದು, ಮತ್ತೆ ಅಲ್ಲಿ ಉಪಚುನಾವಣೆ ಮರುಚುನಾವಣೆಗಳು. ತೆರಿಗೆಯ ಹಣ ಹೇಗೆ ಪೋಲಾಗುತ್ತೆ ನೋಡಿ. ನಿಮಗೋಸ್ಕರವಾಗಿ, ನಿಮ್ಮ ಒಂದು ರಾಜಕೀಯದಕ್ಕೋಸ್ಕರವಾಗಿ ತೆರಿಗೆಯ ಹಣವನ್ನು ಲಕ್ಷ ಲಕ್ಷ ಕೋಟಿ ಕೋಟಿ ಹಣವನ್ನು ವ್ಯಯವನ್ನು ಮಾಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ? ನೀವು ಒಂದು ಕಡೆ ಗೆದ್ದಿದ್ದೀರಿ ಅಂತ ಹೇಳಿದ್ರೆ ಒಂದೇ ಕಡೆ ಚುನಾವಣೆಗೆ ನಿಲ್ಲಿ, ಅಲ್ಲಿಂದ ಒಂದಷ್ಟು ಅಭಿವೃದ್ಧಿಯನ್ನು ಮಾಡ್ಬೋದು ಹೊರತಾಗಿ ಪ್ರಜಾಪ್ರಭುತ್ವದಲ್ಲಿ ಕಾನೂನಲ್ಲಿ ಅವಕಾಶವಿದೆ ಅಂಥೇಳಿ ಎರಡೆರಡು ಕಡೆ ಸ್ಪರ್ಧೆಯನ್ನು ಮಾಡುವುದು, ಎರಡು ಕಡೆ ಗೆದ್ದರೆ ಒಂದು ಕಡೆ ರಾಜೀನಾಮೆಯನ್ನು ಕೊಡುವಂಥದ್ದು. ಈಗ ಗೆದ್ದಿರ್ತಕ್ಕಂಥವ್ರು DK Shivakumar ಅವರು ಕನಕಪುರಕ್ಕೆ ರಾಜೀನಾಮೆಯನ್ನು ಮುಂದೆ ಕೊಡಬಹುದು, ಪ್ರಶ್ನೆ ಬೇರೆ. ಚನ್ನಪಟ್ಟಣಕ್ಕೆ ಸ್ಪರ್ಧೆ, ನಂತರ ಅಲ್ಲಿ ರಾಜೀನಾಮೆ, ಮತ್ತೆ ಅಲ್ಲೊಂದು ಮರುಚುನಾವಣೆ.
ಸಾರ್ವಜನಿಕರ ಹಣದ ಪೋಲು ರಾಜಕಾರಣಿಗಳು ಹೇಗೆ ಮಾಡಬಲ್ಲರು ಎನ್ನುವುದಕ್ಕೆ ಇದು ಒಂದು ಕಾರಣ. ಬಹುಶಃ ಕೇಂದ್ರ ಸರ್ಕಾರಗಳು ಆಗಲಿ ರಾಜ್ಯ ಸರ್ಕಾರಗಳಾಗಲಿ ಇದರತ್ತ ಗಮನವನ್ನು, ರಾಜ್ಯ ಸರ್ಕಾರ ಏನು ಮಾಡೋಕ್ಕಾಗಲ್ಲ, ಚುನಾವಣೆಯ ಆಯೋಗ ಅದನ್ನು ಗಮನಿಸಬೇಕಾಗತ್ತೆ. ಕೇಂದ್ರ ಸರ್ಕಾರ ಅದಕ್ಕೊಂದು ಕಾನೂನನ್ನು ತರಬಹುದೇನೋ ಗೊತ್ತಿಲ್ಲ, ಯಾವಾಗ ಯಾರು ತರುವಂಥ ಅಪೇಕ್ಷೆಯನ್ನು ವ್ಯಕ್ತಪಡಿಸೋದಿಲ್ಲ. ಯಾಕಂದರೆ ಎಲ್ಲ ಘಟಾನುಘಟಿ ನಾಯಕರು ಎಲ್ಲ ಪಕ್ಷದಲ್ಲೂ ಕೂಡ ಎರಡೆರಡು ಕಡೆ ಸ್ಪರ್ಧೆಯನ್ನು ಮಾಡ್ತಾರೆ. ಈಗೇನು ಮಾಡಲಿಕ್ಕಾಗಿಲ್ಲ. ರಾಜ್ಯದಲ್ಲಿರ್ತಕ್ಕಂಥ ಉಪಚುನಾವಣೆಯಲ್ಲಿ ಯಾರ್ಯಾರು ಎಲ್ಲಿಂದ ಸ್ಪರ್ಧೆ ಮಾಡ್ತಾರೆ ಅಂತಕ್ಕಂಥ ಇನ್ನೂ ಸಾಕಷ್ಟು ಚರ್ಚೆ ನಡೀತಿರೋ ಮೊದಲಿಗೆ ಡಿಕೆ ಶಿವಕುಮಾರ್ ಅವರು ಚನ್ನಪಟ್ಟಣದ ಅಭ್ಯರ್ಥಿ ಆಗಬಹುದು ಅನ್ನುವಂಥದ್ದು, CP Yogeshwar JDS ಹಾಗೂ BJP ಬೆಂಬಲಿತ ಅಭ್ಯರ್ಥಿ ಆಗಬಹುದು. ಆದರೆ JDS ಬಿಟ್ಕೊಡೋಕ್ಕೆ ಸಾಧ್ಯನೇ ಇಲ್ಲ, ಅದು JDSನ ಕ್ಷೇತ್ರ, ನಿಖಿಲ್ ಕುಮಾರಸ್ವಾಮಿ ಆಗಬಹುದು ಅನ್ನುವಂಥದ್ದು. ಇವೆಲ್ಲದರ ಮಧ್ಯೊಳಗೆ ಜ್ಯೋತಿಷಿಗಳು DKಶಿಗೆ ಗುರುಬಲ ಇದೆ ಅಂತ ಹೇಳಿದ್ದಾರೆ. ಏನು ಗುರುಬಲ ಇದೆಯೋ ಗುರುಬಲ ಇದೆಯೋ ಗೊತ್ತಿಲ್ಲ, ಕಾದು ನೋಡೋಣ ಅಂತ ಹೇಳ್ತಾ ಎರಡು ವಿಚಾರ ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಯಶವಂತಪುರದೊಳಗೆ ರಾಜಕೀಯದ ತ್ರಿಶಕ್ತಿ ಕೇಂದ್ರಗಳು ಯಾವುದು ಅನ್ನುವಂಥದ್ದು, DKಶಿಗೆ ಗುರುಬಲ ಇದೆ, ಚನ್ನಪಟ್ಟಣ ಸ್ಪರ್ಧೆ ಮಾಡ್ತಾರೆ ಅನ್ನುವಂಥ ಎರಡು ವಿಚಾರ ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.